ಫೈನಾನ್ಸ್ ಮಿನಿಸ್ಟರ್ನ ಭೇಟಿಯಾಗಿದ್ದೆ. ಯಾಕೆ ಭೇಟಿಯಾಗಿದ್ದೆ ಅಂತಂದ್ರೆ, ಒಂದು ವಾರದ ಹಿಂದೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಚೇರ್ಮನ್ನು ಮತ್ತು ಮೆಂಬರ್ಸ್ಗಳನ್ನ ಭೇಟಿ ಮಾಡಿದ್ದೆ. ನಾನು, ಚೀಫ್ ಸೆಕ್ರೆಟರಿ, ಫೈನಾನ್ಸ್ ಇಲಾಖೆಯವರು ಮತ್ತು ರಾಯರೆಡ್ಡಿ, ನಾವೆಲ್ಲರೂ ಕೂಡ ಭೇಟಿ ಮಾಡಿದ್ದು. ಭೇಟಿ ಮಾಡಿ ಅವರಿಗೆ ಎರಡನೇ ಮೆಮೊರಾಂಡಮನ್ನು ಕೊಟ್ಟು, ಅಡಿಷನಲ್ ಮೆಮೊರಾಂಡಮನ್ನು ಕೊಟ್ಟಿದ್ದು. ಕೊಟ್ಟು ನಮಗೆ ಹದಿನೈದನೇ ಹಣಕಾಸಿನಲ್ಲಿ ಬಹಳ ಅನ್ಯಾಯ ಆಗಿದೆ. ಹದಿನಾಲ್ಕನೇ ಹಣಕಾಸಿಗಿಂತ ಹದಿನೈದನೇ ಹಣಕಾಸಿನಲ್ಲಿ ನಮಗೆ ಹದಿನಾಲ್ಕನೇ ಹಣಕಾಸಿನಲ್ಲಿ ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಹಾರಿಜಾಂಟಲ್ ಆಗಿ ಟ್ಯಾಕ್ಸ್ ಡೆವಲ್ಯೂಷನ್ ಆಗಿತ್ತು. ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಮೂರು ಪಾಯಿಂಟ್ ಆರು ಆಗಿದೆ. That means to say one point one percent ಕಡಿಮೆ ಆಗಿದೆ. ಅದರಿಂದ ಸುಮಾರು ಇಪ್ಪತ್ತ್ಮೂರು ಪರ್ಸೆಂಟ್ಗೂ ಹೆಚ್ಚು ನಮಗೆ ಕಡಿಮೆ ಆಯಿತು. ನಮಗೆ ಐದು ವರ್ಷದಲ್ಲಿ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಕಡಿಮೆ ಆಯಿತು. ಟ್ಯಾಕ್ಸ್ ಡೆವಲ್ಯೂಷನ್ ನಲ್ಲಿ ಅರವತ್ತೆಂಟು ಸಾವಿರ ಕೋಟಿ ಮತ್ತೆ ಸ್ಪೆಷಲ್ ಗ್ರಾಂಟ್ಸ್ ನಮಗೆ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಅದನ್ನು ಸರಿಪಡಿಸ್ಲಿಕ್ಕೋಸ್ಕರ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಟ್ಟಿದ್ರು. ಆಮೇಲೆ ಪೆರಿಫೆರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ, ವಾಟರ್ ಬಾಡೀಸ್ಗೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಕೆರೆಗಳು, ಸರೋವರಗಳನ್ನು ಅವರು ಅಭಿವೃದ್ಧಿಪಡಿಸಲಿಕ್ಕೆ ಮೂರು ಸಾವಿರ ಕೋಟಿ, ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು, ಒಟ್ಟು ಅರವತ್ತೆಂಟು ಸಾವಿರ ಪ್ಲಸ್ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು, ಸುಮಾರು ಎಂಬತ್ತು ಸಾವಿರ ಕೋಟಿಯಷ್ಟು ನಮಗೆ ಕಡಿಮೆ ಆಯಿತು ಐದು ವರ್ಷದಲ್ಲಿ. ಎಂಬತ್ತು ಸಾವಿರ ಕೋಟಿ ಅಂದ್ರೆ it's not a small amount, it's very big amount. ಅದಕ್ಕೆ ನಮ್ಗೆ ಆ ಥರ ಆಗಬಾರದು, ಅದನ್ನ ಅನ್ಯಾಯ ಆಗಬಾರ್ದಾಗಿ ನೋಡ್ಕೊಳ್ಳಿ. ಆಮೇಲೆ ದೇಶದ ಪಾಪ್ಯುಲೇಷನ್ ಅಲ್ಲಿ ಕರ್ನಾಟಕದ ಪಾಪ್ಯುಲೇಷನ್ ಐದು ಪರ್ಸೆಂಟ್. ನಾವು ಜಿ ಡಿ ಪಿಗೆ ಏಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಕೊಡ್ತಾ ಇದ್ವಿ. ಹನ್ನೊಂದು ಹನ್ನೆರಡರಲ್ಲಿ ಸೆವೆನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇದ್ದದ್ದು ಈಗ eight point seven percent contribution ಕೊಡ್ತಾ ಇದ್ದೀವಿ. ನಾವು ಇಷ್ಟೆಲ್ಲ ಜಿ ಡಿ ಪಿಗೆ ಜಾಸ್ತಿ ಕೊಟ್ಟರು ಕೂಡ, ಆಮೇಲೆ ಜಿ ಎಸ್ ಟಿನಲ್ಲಿ we are second in the country. Maharashtra number one, Karnataka number two. G D ಪಿನಲ್ಲಿ we are third in the country. ಆಂತರಿಕ ಉತ್ಪನ್ನದಲ್ಲಿ we are third in the country. ಅದರಿಂದ ಗ್ರೋತ್ ಅನ್ನ ಗಮನದಲ್ಲಿ ಇಟ್ಟುಕೊಂಡು ಮಾಡಿ, ಯಾವ ರಾಜ್ಯ ಹೆಚ್ಚು ಆರ್ಥಿಕ ಬೆಳವಣಿಗೆಗೆ ಕಾಂಟ್ರಿಬ್ಯೂಟ್ ಮಾಡ್ತದೆ ಅದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ಆಮೇಲೆ ಪರ್ ಕ್ಯಾಪಿಟಲ್ ಇನ್ಕಮ್ ಇದೆಯಲ್ಲ, ಅದನ್ನು ನಲವತ್ತೈದು ಪರ್ಸೆಂಟ್ ಮಾಡ್ಬಿಟ್ಟಿದ್ದೀರಿ, ಅದನ್ನು ಇಪ್ಪತ್ತು ಪರ್ಸೆಂಟ್ ಮಾಡಿ. ಪರ್ ಕ್ಯಾಪಿಟಲ್ ಇನ್ಕಮ್ ಅದನ್ನ ಒಂದು ಗಣನೆಗೆ ತಗೊಂಡಿರ್ತಕ್ಕಂಥ ಮಾನದಂಡ ಇದೆಯಲ್ಲ, ಆ ಮಾನದಂಡನ ಇಪ್ಪತ್ತು ಪರ್ಸೆಂಟ್, ನಲವತ್ತೈದು ಪರ್ಸೆಂಟ್ ಮಾಡಬೇಡಿ.